ಮಹರ್ಷಿ ವಾಲ್ಮೀಕಿ ಆದಿಕವಿ ಎಂದು ಕರೆಯುತ್ತಾರೆ ಎಂದು ಬೆಳಗ್ಗೆಟ್ಟ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಂಜುಶ್ರೀ ಪಾಲಯ್ಯ ತಿಳಿಸಿದ್ದಾರೆ. ಚಿತ್ರದುರ್ಗ ತಾಲೂಕು ಹಾಯ್ಕಲ್ ಗ್ರಾಮದಲ್ಲಿ ಎರಡನೇ ಬಾರಿಗೆ ವಾಲ್ಮೀಕಿ ಜಯಂತಿ ಆಚರಿಸಿದ್ದಾರೆ ಮತ್ತು ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಮಹರ್ಷಿ ವಾಲ್ಮೀಕಿ ಬರೆದ ರಾಮಾಯಣ ಇಡೀ ಪ್ರಪಂಚವೇ ಕೊಂಡಾಡ್ತಾ ಇದೆ. ಇವರ ಇತಿಹಾಸದ ಬಗ್ಗೆ ಎಲ್ಲರೂ ಅರಿತುಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ತಿಳಿಸಿದ್ದಾರೆ. ಪರಿಶಿಷ್ಟ ಪಂಗಡದ ಸಮುದಾಯದವರಿಗೆ ವಾಲ್ಮೀಕಿ ಜಯಂತಿಯ ಶುಭಾಶಯಗಳನ್ನು ಕೋರಿದ್ದಾರೆ. ಮಹರ್ಷಿ ವಾಲ್ಮೀಕಿ ಸಮುದಾಯದ ಮಕ್ಕಳು ಉತ್ತಮ ಶಿಕ್ಷಣ ಪಡೆದು ಸಮಾಜದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗಬೇಕೆಂದು ಮನವಿಯನ್ನ ಮಾಡಿಕೊಂಡಿದ್ದಾರೆ. ನಿವೃತ್ತ ಶಿಕ್ಷಕ ಪಾಲಯ್ಯ ಮಾತನಾಡಿ, ವಾಲ್ಮೀಕಿ ಎಂದರೆ ಮೊದಲನೇದಾಗಿ ಇಡೀ ನಮ್ಮ ಪ್ರಪಂಚದಲ್ಲಿರುವ ಹಿಂದೂ ಧರ್ಮವನ್ನ ಎತ್ತಿಕೊಟ್ಟ ದೊಡ್ಡ ಕೆಲಸ ಮಾಡಿದ್ದಾರೆ. ರಾಮಾಯಣ ಮಹಾಕಾವ್ಯವನ್ನ ಬರೆದಿದ್ದಾರೆ. ಅದಕ್ಕೂ ಮುಂಚೆ ಭಾರತದಲ್ಲಿ ಎರಡು ದೊಡ್ಡ ಗ್ರಂಥಗಳೆಂದರೆ ಮಹಾಭಾರತ, ರಾಮಾಯಣ ಎಂದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಕ್ಯಾಸಕಿ ಪಾಪಯ್ಯ, ನಿವೃತ್ತ ಮುಖ್ಯೋಪಾಧ್ಯಾಯರಾದ ಪಾಲಯ್ಯ ಚನ್ನಕೇಶವ, ಬ್ಯಾಂಕ್ ವ್ಯವಸ್ಥಾಪಕರು ತಿಪ್ಪೇಸ್ವಾಮಿ, ರಂಗನಹಳ್ಳಿ ಪಾಲಯ್ಯ, ಜಯಣ್ಣ ಪಾಲಯ್ಯ, ಪ್ರೊಫೆಸರ್ ಪೂಜಾರಹಳ್ಳಿ ವಿರೂಪಾಕ್ಷ, ಶಿಕ್ಷಕರು, ಮಹಿಳೆಯರು, ವಾಲ್ಮೀಕಿ ಸಮಾಜದ ಮುಖಂಡರು, ಯುವಕರು ಹಾಜರಿದ್ದರು. Bureau report Harish Nayakanahatti, N K S T V four, Chitradurga.
Sir, ನನ್ನ ಹೆಸರು ಪಾಲಯ್ಯ ಟಿ ಅಂತ. ಹಾಯ್ಕಲ್ಲು ನಮ್ಮದು. ನಾವು ಮ್ಯಾಸ್ ನಾಯಕರ ವಂಶಸ್ಥರು. ನಮ್ಮಲ್ಲಿ ನಾಯಕರು ಅಂತಂದರೆ ಯಾವುದೇ ಸಮಸ್ಯೆಗಳಿದ್ದರೂ ಮುಂದಾಳತ್ವವನ್ನು ವಹಿಸ್ಕೊಂಡು ಎಲ್ಲ ಜನಾಂಗದವ್ರನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗ್ತಿದ್ದರಿಂದ ನಮಗೆ ನಾಯಕ, ನಾಯಕರು ಅಂತಕ್ಕಂಥ ಹೆಸರು ಬಂದಿದೆ. ನಮ್ಮಲ್ಲಿ ಇಡೀ ಪ್ರಪಂಚ ವಾಲ್ಮೀಕಿ ಅಂತಂದರೆ ಅವರು ಮೊದಲನೇದಾಗಿ ಇಡೀ ನಮ್ಮ ಪ್ರಪಂಚದಲ್ಲಿಯೇ ಹಿಂದೂ ಧರ್ಮವನ್ನು ಎತ್ತಿಕಟ್ಟತಕ್ಕಂಥ ಒಂದು ದೊಡ್ಡ ಕೆಲಸವನ್ನು ಮಾಡಿರ್ತಾರೆ ಅವರು. ಅವರು ರಾಮಾಯಣ ಅಂತಕ್ಕಂಥ ಒಂದು ಮಹಾಕಾವ್ಯವನ್ನು ಬರೀತಾರೆ. ಅದಕ್ಕೂ ಮುಂಚೆ ನಮ್ಮಲ್ಲಿ ಈ ಭಾರತದಲ್ಲಿರ್ತಕ್ಕಂಥ ದೊಡ್ಡ ಎರಡು ಗ್ರಂಥಗಳಂದರೆ ಮಹಾಭಾರತ ಮತ್ತು ರಾಮಾಯಣ. ಈ ರಾಮಾಯಣದ ಬಗ್ಗೆ ಮಹಾಕವಿ ಆಗೋಕ್ಕೆ ಮುಂಚೆ ಮಹರ್ಷಿ ವಾಲ್ಮೀಕಿಯವರು ಒಬ್ಬ ಬೇಡನಾಗಿ ದರೋಡೆ ಮಾಡ್ತಕ್ಕಂತಹ ವೃತ್ತಿಯಲ್ಲಿರ್ತಾನೆ. ಆ ಸಂದರ್ಭದಲ್ಲಿ ಅವನಿಗೆ ನಾನೇನು ಮಾಡ್ತೇನೆ ಅಂತಕ್ಕಂಥ ಪರಿಜ್ಞಾನವೇ ಇರೋದಿಲ್ಲ. ದಾರಿಯಲ್ಲಿ ಹೋಗ್ತಕ್ಕಂಥವ್ರನ್ನೆಲ್ಲ ತಲೆ ಹೊಡಿತಕ್ಕಂಥದ್ದು, ತಂದು ಮನೆಗೆ ಹಾಕ್ತಕ್ಕಂಥದ್ದು, ಅದೇ ಅವನ ವೃತ್ತಿಯಾಗಿರುತ್ತೆ. ಒಟ್ಟಾರೆ ಸಂಸಾರ ಸಾಕೋದಕ್ಕೆ ಅವನು ದರೋಡೆಯನ್ನು ಮಾಡ್ತಿರ್ತಾನೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಆನ್ the way ದಾರಿಯಲ್ಲಿ ನಾರದರು ಬರ್ತಾರೆ. ಅವನಿಗೂ ಸಹ ದರೋಡೆ ಮಾಡಿಬಿಟ್ಟು ಅವನ ತಂತಿ ತಂಬೂರಿನೆಲ್ಲ ಕಿತ್ಕೊಂಡ್ಬಿಡ್ತಾನೆ. ಆಗ ನಾರದರಿಗೆ ಅನಿಸುತ್ತೆ, ಇವನು ಬರೀ ಇದೇ ಕೆಲಸ ಮಾಡ್ತಿದ್ದಾನಲ್ಲ ಪಾಪ, ಇವನಿಗೆ ಏನು ಮಾಡ್ತಿದ್ದೀನಿ ಅಂತ ಗೊತ್ತೇ ಇಲ್ಲ, ಇವನು ಪರಿಜ್ಞಾನ ಇಲ್ದರೆ ಈ ಕೆಲಸ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಅಲ್ಲಪ್ಪ, ನೀನು ಈ ಥರ ಎಲ್ಲ ಮಾಡ್ತಾ ಇದೆಯಲ್ಲ, ಇದರ ಪಾಪ ಏನ ಏನಕ್ಕೋಸ್ಕರ ಇದು ಮಾಡ್ತೀಯ ಅಂದರೆ, ನನ್ನ ಸಂಸಾರ ಸಾಕೋದಕ್ಕೆ, ಹೆಂಡತಿ ಮಕ್ಕಳು ಸಾಕೋದಕ್ಕೋಸ್ಕರ ಮಾಡ್ತಾ ಇದ್ದೀನಿ ಅಂತಾನೆ. ನೀನು ಪಾಪದ ಕೆಲಸ ಮಾಡ್ತಿದೀಯಾ, ಈ ಪಾಪದ ಕೆಲಸದಲ್ಲಿ ತಗೊಂಡೋಗಿ ಹಾಕಿರ್ತಕ್ಕಂಥ ಅನ್ನವನ್ನು ಅವ್ರು ತಿಂತಾರಷ್ಟೇ, ಅದರ ಫಲವನ್ನು ಒತ್ಕೊಳ್ತಾರ ಕೇಳ್ಕೊಬಾ ಅಂತಂತ ಹೇಳಿದಾಗ ಮನೇಲಿ ಹೋಗಿ ಹೆಂಡತಿ ಮಕ್ಕಳು ಕೇಳ್ತಾನೆ, ನಾನು ಕಷ್ಟಪಟ್ಟು ಏನೋ ದರೋಡೆ ಮಾಡಿ ಪಾಪ ಮಾಡಿ ನಿಮಗೆ ತಂದಾಕ್ತೇನೆ, ನನಗೆ ಅನ್ಯಾಯ ಇದು ತೊಂದರೆ ಆಗುತ್ತೆ, ನಾನು ಮಾಡ್ತಕ್ಕಂಥದ್ದು ಪಾಪ, ಅದರಲ್ಲಿ ನೀವು ಭಾಗ ತಗೊಳ್ತವ್ರೆ ಅಂದಾಗ ಸಾಧ್ಯನೇ ಇಲ್ಲ, ಯಾಕಂದರೆ ಮನೆ ಸಾಕ್ತಕ್ಕಂಥದ್ದು ನಿನ್ನ ಕರ್ತವ್ಯ, ಮಾಡ್ತಾ ಇದೀಯ ಅಷ್ಟೇ, ಅದಕ್ಕಾಗಿ ನಾವೆಲ್ಲರೂ ಸಹ ಭಾಗಿಯಾಗಕ್ಕೆ ಸಾಧ್ಯ ಇಲ್ಲ, ನೀನು ಹೇಗೋ ಅನ್ನ ತಂದಾಕ್ಬೇಕು ಆಗ್ತಾ ಇದೀಯ ಅಂತಂದಾಗ ಅವನಿಗೆ ನೋವಾಗಿ ಮನಸ್ಸಿಗೆ ತುಂಬ ನೋವಾಗುತ್ತೆ. ನೋವಾಗ್ಬಿಟ್ಟು ಮತ್ತೆ ವಾಪಸ್ ಬರ್ತಾನೆ. ಬಂದಾಗ ನಾರದನ ಹತ್ರ ಹೇಳ್ತಾನೆ, ಇಲ್ಲ ಇದನ್ನು ಯಾರೂ ಒತ್ಕೊಳ್ತಾ ಇಲ್ಲ, ನಾನೊಬ್ಬನೇ ಅನುಭವಿಸ್ಬೇಕಾಗುತ್ತೆ ಅಂದಾಗ, ನೋಡಪ್ಪ ಇದು ಪಾಪದ ಕೆಲಸ, ಇದನ್ನು ಬಿಟ್ಬಿಡು, ನಿನಗೆ ಮುಂದೆ ಬಹಳ ಭವಿಷ್ಯವಿದೆ ಅಂತಂತ ಹೇಳ್ಬಿಟ್ಟು ಹೇಳಿದಾಗ ರಾಮ ರಾಮ ಅಂತ ರಾಮನ ಜಪ ಮಾಡೋದಕ್ಕೆ ಆ ಮಹರ್ಷಿಗೆ ನಾರದ ಹೇಳ್ಕೊಡ್ತಾನೆ. ರಾಮ ಅನ್ನೋದಕ್ಕೂ ಬರಲ್ಲ ಅವನಿಗೆ, ಮರ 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 ಅಂದ್ಬಿಟ್ಟು ರಾಮ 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 ಆಗುತ್ತೆ. ಹಾಗೆ ಅವನು ಅನೇಕ ವರ್ಷಗಳ ಕಾಲ ಅಲ್ಲಿ ತಪಸ್ ಮಾಡ್ತಾನೆ. ಅವನ ಮೇಲ್ಗಡೆ ಉತ್ತನೆ ಬೆಳೆದು ಬಿಡುತ್ತೆ. ಆ ಉತ್ತಕ್ಕೆ ಸಂಸ್ಕೃತದಲ್ಲಿ ವಾಲ್ಮೀಕಿ ಅಂತ ಕರಿ ವಾಲ್ಮೀಕ ಅಂತ ಕರೀತಾರೆ. ವಾಲ್ಮೀಕಿ ಆ ಉತ್ತದಿಂದ ಹೊರಗೆ ಬಂದು ಅವನು ತಪಸ್ಸನ್ನು ಗೆದ್ದು ಹೊರಗಡೆ ಬಂದಾಗ ನಾರದ ಅವನಿಗೆ ಹೇಳ್ತಾನೆ, ನೋಡು ನಿನ್ನಿಂದ ರಾಮಾಯಣ ಅಂತಕ್ಕಂಥ ಒಂದು ಗ್ರಂಥ ಉತ್ಪತ್ತಿಯಾಗುತ್ತೆ, ಬರೀಬೇಕು ನೀನು ಅದನ್ನು, ದೇಶಕ್ಕೆ ನಿಮ್ಮ ಹಿಂದೂ ಧರ್ಮವನ್ನು ಎತ್ತಿ ಕಟ್ಟಬೇಕು ಅಂತಂತ ಹೇಳಿದಾಗ ರಾಮಾಯಣವನ್ನು ಬರೀತಾನೆ. ಆ ರಾಮಾಯಣದಲ್ಲಿ ಬರ್ತಕ್ಕಂಥ ಪಾತ್ರಗಳ ಪ್ರತಿಯೊಂದು ಪಾತ್ರವನ್ನು ತೆಗೆದುಕೊಂಡಾಗ ರಾಮನಾಗಲಿ, ಸೀತೆಯಾಗಲಿ, ಲಕ್ಷ್ಮಣ ಆಗಲಿ, ಭರತನಾಗಲಿ, ಆಮೇಲೆ ಆ ಕಥೆಯನ್ನು ಬರೆದಾಗ ಅದರಲ್ಲಿ ಬರ್ತಕ್ಕಂಥ ಹನುಮಂತನಾಗಲಿ, ಅವರೆಲ್ಲರೂ ಸಹ ಒಂದೊಂದು ನೀತಿಗಳನ್ನು ಕೊಡ್ತಾ ಇರ್ತಾರೆ. ನಾ ಮಂಥರೆ ಅಂತಕ್ಕಂಥ ಪಾತ್ರ ಬಹಳ ಮುಖ್ಯವಾಗುತ್ತೆ. ಅಲ್ಲಿ ಹೊಟ್ಟೆ ಕಿಚ್ಚು ಮನುಷ್ಯನಿಗಿರುತ್ತೆ ಅನ್ನೋದಕ್ಕೆ ಅಲ್ಲಿ ಮಂಥರೆಯನ್ನು ಹುಟ್ಟಿಸ್ತಾನೆ. ಮಂಥರೆಯ ಹೊಟ್ಟೆ ಕಿಚ್ಚಿನಿಂದ ಕೈಕೆಗೆ ಬುದ್ಧಿ ಮೈಂಡ್ ವಾಶ್ ಮಾಡಿಬಿಟ್ಟು ಅವಳು ರಾಮನಾಗೆ ಪಟ್ಟಾಭಿಷೇಕ ಕಟ್ಟೋದನ್ನು ತಪ್ಪಿಸ್ಬಿಟ್ಟು ಭರತನಿಗೆ ಕಟ್ಟೋದಕ್ಕೆ ಪ್ರಯತ್ನ ಮಾಡ್ತಾಳೆ ಅಂತ ಕಥೆಯನ್ನೆಲ್ಲ ವಿಶಾಲವಾಗಿ ಅದ್ಭುತವಾಗಿ ಈ ಮಹಾಕಾವ್ಯದಲ್ಲಿ ಬರೆದಿರ್ತಕ್ಕಂಥ ವ್ಯಕ್ತಿ ಅಂದರೆ ವಾಲ್ಮೀಕಿ ಮಹರ್ಷಿಗಳು. ಅವರ ಅಂಗವಾಗಿ ಆ ನೆನಪಿಗೋಸ್ಕರವಾಗಿ ನಾವು ಬೇಡರೆಲ್ಲರೂ ಸಹ ಸೇರಿ ಅವರ ಒಂದು ಸವಿ ನೆನಪಿಗಾಗಿ ಪ್ರತಿ ವರ್ಷ ವಾಲ್ಮೀಕಿ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ.
ನಮ್ಮ ಜ- ನಮ್ಮ ಸಂಸ್ಕೃತಿ ಹೆಂಗಿದೆಪ್ಪ ಅಂದ್ರೆ ಎಲ್ಲ ಬೇರೆ ಮೌಖಿಕವಾಗಿದೆ. ಬಿಲ್ಲಿಡಿದು ಬೇಟಾಡಿದ ಆ ಪಾಲಯ್ಯ ಕಣಿವತ್ತಿ ಧ್ವನಿ ತೋರಿದಂತ ನೀವು ಸೋಬಾನೆ ಹೇಳ್ತೀರಿ ನೀವು ಹೆಣ್ಮಕ್ಳು. ನಿಮ್ಮಲ್ಲಿ ಈ ನಮ್ಮ ಜನಪದ ಕಥೆ ಉಳ್ಕೊಂಡಿದೆ ಇವತ್ತಿಗೂ ಕೂಡ. ಕಳೆ ತೆಗಿಬೇಕಾದ್ರೆ, ಸಸಿ ಹಾಕಬೇಕಾದ್ರೆ ನಮ್ಮ.